Market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಫ್ಟಿ ಫಿಫ್ಟಿನಲ್ಲಿ ಏನಾಯಿತು, ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲಿ ಏನಾಯಿತು, ಒಟ್ಟಾರೆ ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು, ಯಾವೆಲ್ಲ ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ ಮತ್ತು ಇದು accenture ಐ ಟಿ ಕಂಪ್ನಿಗಳು ಇತ್ತೀಚೆಗೆ ಯಾಕೆ ಒಂದು ಇಳಿಕೆ ಆಗ್ತಾಯಿದೆ, ತುಂಬ ಆ ಶೇರ್ಸ್ಗಳಲ್ಲಿ ತುಂಬಾ ಮಾರಾಟ ಜಾಸ್ತಿ ಆಗಿದೆ, ಖರೀದಿಗಿಂತ ಮಾರಾಟ ಜಾಸ್ತಿ ಆಗಿದೆ, ಸೇಲ್ ಸೇಲ್ಸ್ ಜಾಸ್ತಿ ಆಗಿದೆ. ಅದ್ರ ಬಗ್ಗೆ ಒಂದ್ಸಲ ನೋಡೋಣ ಬನ್ನಿ. ಇವತ್ತು ನೋಡೋಣ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು ಅಂತ. ನಿನ್ನೆ ಸುಮಾರು ಏರಿತ್ತು, ಇವತ್ತು Nifty fifty ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇಪ್ಪತ್ತೆರಡು ಸಾವಿರ ದಾಟಿದೆ. ಇಪ್ಪತ್ತೆರಡು ಸಾವಿರದ ತೊಂಬತ್ತಾರು ಪಾಯಿಂಟ್ ಏಳು ಐದಕ್ಕೆ ಇವತ್ತು ಕ್ಲೋಸ್ ಆಗಿದೆ. ಸುಮಾರು ಇವತ್ತು ಎಂಬತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಷ್ಟು ಪಾಯಿಂಟ್ಸ್ ಅಷ್ಟು ಇವತ್ತು ನಿಫ್ಟಿ ಫಿಫ್ಟಿನಲ್ಲಿ ಏರಿಕೆಯಾಗಿದೆ. ಅದೇ ರೀತಿ ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲಿ ನಾವು ನೋಡೋದಾದರೆ ಎಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತೊಂದು ಪಾಯಿಂಟ್ ತೊಂಬತ್ನಾಲ್ಕು ಪಾಯಿಂಟ್ಸಿಗೆ ಕ್ಲೋಸ್ ಆಯಿತು. ಅಂದರೆ ಸುಮಾರು ನೂರ ತೊಂಬತ್ತು ಪಾಯಿಂಟ್ ಏಳು ಐದು ಪಾಯಿಂಟ್ಸ್ ಅಷ್ಟು ಇವತ್ತು ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲಿ ಏರಿಕೆಯಾಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ಸ್ಗಳಂದರೆ ಜಿಯೋ ಫಿನಾನ್ಷಿಯಲ್ ಸರ್ವಿಸಸ್, ಇದರಲ್ಲಿ ಸುಮಾರು ಐದು ರೂಪಾಯಿ ತೊಂಬತ್ತೈದು ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಏರಿಕೆಯಾಗಿದೆ. ಹಾಗೆ ಟಾಟಾ ಪವರ್ನಲ್ಲಿ ಸುಮಾರು ಒಂದು ರೂಪಾಯಿ ನಲ್ವತ್ತೈದು ಪೈಸೆ ಅಷ್ಟು ಇಳಿಕೆಯಾಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ ಪೇ ಟಿ ಎಮ್ನಲ್ಲಿ ಸುಮಾರು ಎಂಟು ರೂಪಾಯಿ ಐವತ್ತು ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಇಳಿಕೆಯಾಗಿದೆ. ಹಾಗೆ I R F C ನೋಡಿ ನೋಡೋದಾದರೆ ಸುಮಾರು ಐದು ರೂಪಾಯಿ ಎಪ್ಪತ್ತು ಪೈಸೆ ಅಷ್ಟು ಏರಿಕೆಯಾಗಿದೆ ಪ್ರತಿಯೊಂದು ಶೇರಲ್ಲಿ. ಇದರಲ್ಲಿ ಇಂಟ್ರಾಡೇ ಮಾಡಿದರೆ ಒಂದು ಒಳ್ಳೆ ರಿಟರ್ನ್ಸು. ಆದರೆ ಯಾವ ಸ್ಟಾಪ್ ಲಾಸ್ ಹಾಕ್ಕೊಂಡು ಒಂದು ಸ್ಮಾಲ್ ಅಮೌಂಟ್, ಒಂದು ತುಂಬ ಜಾಸ್ತಿ ಅಮೌಂಟ್ ಇನ್ವೆಸ್ಟ್ ಮಾಡಬಾರ್ದು, ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಲಾಸಸ್ ಜಾಸ್ತಿ ಆಗುತ್ತೆ. ಇನ್ನೂರು ಮುನ್ನೂರು ಶೇರ್ಸ್ನಲ್ಲಿ ಮ್ಯಾನೇಜ್ ಮಾಡ್ಕೊಂಡು ಹೋದರೆ ಲಾಸಸ್ ಆದ್ರೂ ಒಂದು ಬೇರ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ತುಂಬ ಜಾಸ್ತಿ ಲಾಸ್ ಆಗುತ್ತೆ, ಬರೋ ತಂದು ತಂದಿರೋ ಕ್ಯಾಪಿಟಲ್ಲು ಖಾಲಿಯಾಗೋಗುತ್ತೆ. ಹಾಗೆ ನಾವು ಟಾಟಾ ಸ್ಟೀಲಲ್ಲಿ ನೋಡೋದಾದರೆ ಪ್ರತಿಯೊಂದು ಶೇರಲ್ಲಿ ಅದು ಟ್ರೆಂಡಿಂಗ್ ಶೇರ್ಸು ಸುಮಾರು ಒಂದು ರೂಪಾಯಿ ಎಪ್ಪತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಟಾಟಾ ಮೋಟರ್ಸ್ನಲ್ಲಿ ಒಂದು ಸುಮಾರು ಒಂದು ಹದಿನೈದು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ನಾವು ಮೊದಲು ಇದು ನೋಡ್ಕೊಂಬಂದ್ಬಿಡೋಣ ಯಾವೆಲ್ಲ ಶೇರ್ಸ್ಗಳಲ್ಲಿ Nifty fifty ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ ಅಂತ. ಆನಂತರ ಐ ಟಿ ಕಂಪ್ನಿ ಬಗ್ಗೆ ಸ್ವಲ್ಪ ಮಾತಾಡೋಣ. ಇವತ್ತು Nifty fifty ಟಾಪ್ ಗೇನರ್ಸ್ ಅತಿ ಹೆಚ್ಚು ಏರಿಕೆ ಆಗಿರೋ ಶೇರ್ಸ್ಗಳಂದರೆ ಹೀರೋ ಮೋಟರ್ ಕಾರ್ಪ್ ಸುಮಾರು ನೂರ ಅರವತ್ನಾಲ್ಕು ರೂಪಾಯಿ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಹಾಗೆ ಮಾರುತಿ ಸುಜುಕಿ ಇಂಡಿಯಾ ಸುಮಾರು ಇವತ್ತು ನೋಡೋದಾದ್ರೆ ಹನ್ನೆರಡು ಸಾವಿರ ರೂಪಾಯಿ ಮುನ್ನೂರು ಹನ್ನೆರಡು ಸಾವಿರದ ಮುನ್ನೂರ ಮೂವತ್ತೇಳು ರೂಪಾಯಿ ಆಗಿದೆ ಇವಾಗ ಮಾರುತಿ ಸುಜುಕಿ ಪ್ರತಿಯೊಂದು ಶೇರಿನ ಬೆಲೆ. ಅಂದರೆ ಇವತ್ತು ಸುಮಾರು ಪ್ರತಿಯೊಂದು ಶೇರಲ್ಲೇ ಸುಮಾರು ನಾನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಐವತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಯು ಪಿ ಎಲ್ನಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ ಹದಿನಾಲ್ಕು ರೂಪಾಯಿ ನಲ್ವತ್ತೈದು ಪೈಸೆ. ಹಾಗೆ ಅಪೋಲೋ ಹಾಸ್ಪಿಟಲ್ಸ್ನಲ್ಲಿ ಪ್ರತಿಯೊಂದು ಶೇರಲ್ಲಿ ನೂರ ತೊಂಬತ್ತ್ಮೂರು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಸನ್ ಫಾರ್ಮಾಸ್ಯೂಟಿಕಲ್ನಲ್ಲಿ ನಲವತ್ತ್ಮೂರು ರೂಪಾಯಿ ಎಪ್ಪತ್ತು ಪೈಸೆ. ಹಾಗೆ ಎಸ್ ಬಿ ಐ ಲೈಫ್ ಇನ್ಶೂರೆನ್ಸ್ನಲ್ಲಿ ಸುಮಾರು ಮೂವತ್ತ್ಮೂರು ರೂಪಾಯಿ, ಸಿಪ್ಲಾದಲ್ಲಿ ಸುಮಾರು ಮೂವತ್ತೆರಡು ರೂಪಾಯಿ ಅಷ್ಟು ಏರಿಕೆಯಾಗಿದೆ. ಹಾಗೆ ನಿಫ್ಟಿ ಫಿಫ್ಟಿನಲ್ಲಿ ಇನ್ನು ಬೇರೆ ಕಂಪ್ನಿಗಳಂದರೆ Bajaj Auto, Titan, Indus Ind Bank, Eicher Motors, ಹಾಗೆ I T C, L N T, ಹಾಗೆ ಟಾಟಾ ಮೋಟರ್ಸ್ನಲ್ಲಿ ಏರಿಕೆಯಾಗಿದೆ. ಇವಾಗ ನಾವು ನೋಡೋದಾದರೆ accenture ಕಂಪ್ನಿ, ಆಕ್ಸೆಂಚರ್ಸ್ ಕಂಪ್ನಿದು ಫೋರ್ಕಾಸ್ಟ್ ಇದು ಬಂದು ನ್ಯೂಯಾರ್ಕ್ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಇದರಲ್ಲಿ ಒಂಬತ್ತು ಪರ್ಸೆಂಟು ಹೆಚ್ಚು ಕಡಿಮೆ ಕಡಿಮೆ ಆಗಿದೆ, ಇದರದ್ದು ಇಳಿಕೆ ಆಗಿದೆ. ಈ ಶೇರ್ಸ್ನಲ್ಲಿ ಸುಮಾರು ಇಳಿಕೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಸೇಲ್ಸ್ ಜಾಸ್ತಿ ಆಯಿತು, ಈ ಶೇರ್ಸ್ಗಳದ್ದು ಸೇಲ್ಸ್ ಜಾಸ್ತಿ ಆಯಿತು. ಯಾಕೆ ಅಂತ ಹೇಳಿದ್ರೆ ಇದು ಫೋರ್ಕಾಸ್ಟ್ ಮಾಡಿರೋ ಪ್ರಕಾರ ಐ ಟಿ ಕಂಪ್ನಿನಲ್ಲಿ ಇದು accentureದ್ದು ಅಂದು ಒಂದು ಐ ಟಿ ಕಂಪ್ನಿಯಲ್ಲಿ ಒಂದು ದೊಡ್ಡ ಐ ಟಿ ಕಂಪ್ನಿ ಇದು. ಇದರದ್ದು ಒಂದು ಎಷ್ಟು ಗ್ರೋತ್ ಆಗ್ಬೋದು, ಇದರದ್ದು ಎಷ್ಟು ಮುಂದುವರಿಬೋದು, ಇದೆಷ್ಟು ಗ್ರೋತ್ ಆಗ್ಬೋದು ರೆವಿನ್ಯೂನಲ್ಲಿ ಅಂತ ಹೇಳಿದ್ರೆ ಒಂದರಿಂದ ಮೂರು ಪರ್ಸೆಂಟ್ ಆಗಿದೆ ಅಂತ ಒಂದು ಫೋರ್ಕಾಸ್ಟ್ ಮಾಡ್ತು ಈ ಕಂಪ್ನಿ. ಅದರಿಂದ ಇದರಲ್ಲಿ ಏನಾಯಿತು ಅಂತ ಹೇಳಿದ್ರೆ ಈ ಕಂಪ್ನಿನ ಶೇರ್ಸ್ಗಳು ಸೇಲ್ ಆಗೋಕ್ಕೆ ಜಾಸ್ತಿ ಆಯಿತು. ಅದರ ಪರಿಣಾಮ ನಮ್ಮ ಭಾರತದ ದೊಡ್ಡ ದೊಡ್ಡ ಐ ಟಿ ಕಂಪ್ನಿಗಳು, ನಿಫ್ಟಿ ಐ ಟಿ ಇಂಡೆಕ್ಸ್ ಅಂತ ಏನು ಹೇಳ್ತೀವಿ, ಹೇಗೆ ನಿಫ್ಟಿ ಫಿಫ್ಟಿನಲ್ಲಿ ನಮ್ಮ ದೇಶದ ಅತಿ ದೊಡ್ಡ ಐವತ್ತು ಕಂಪ್ನಿಗಳನ್ನ ಇದೆಯೋ ಅದೇ ರೀತಿ ನಿಫ್ಟಿ ಐ ಟಿ ಅಂತ ಬಂದಾಗ ಸುಮಾರು ಒಂದು ಹತ್ತು ಕಂಪ್ನಿಯಷ್ಟು ದೊಡ್ಡ ದೊಡ್ಡ ಐ ಟಿ ಕಂಪ್ನಿ, ನಮ್ಮ ದೇಶದ ಭಾರತದ ಐ ಟಿ ಕಂಪ್ನಿ ಹತ್ತು ಕಂಪ್ನಿಗಳು ಬರುತ್ತೆ. ಹೇಳೋದಾದರೆ ಒಂದು Infosys limited, T C S, ಆದರೆ Tata Consultancy, H C L, Tech Mahindra, Wipro, L T I Mindtree, Persistent System, Coforge Limited, Mphasis, L N T Technology Services, ಇಷ್ಟೆಲ್ಲ ಕಂಪ್ನಿಗಳು ಬರುತ್ತೆ. ಇದ್ರ ಮೇಲೆ ಪರಿಣಾಮ ಬಿದ್ದಿದೆ. ಹಾಗಾಗಿ ಇಲ್ಲೂ ಅಷ್ಟೇ ನಮ್ಮ ಐ ಟಿ ಕಂಪ್ನಿಗಳ ಶೇರ್ಸ್ಗಳಲ್ಲೂ ಇಳಿಕೆಯಾಗಿದೆ. ಇತ್ತೀಚೆಗೆ ಐ ಟಿ ಕಂಪ್ನಿಗಳ ಶೇರ್ಸ್ನಲ್ಲಿ ಸ್ವಲ್ಪ ಪ್ರಭಾವ ಜಾಸ್ತಿ ಬೀಳುತ್ತೆ. ಅದ್ರ ಜೊತೆಗೆ ಟಿ ಸಿ ಎಸ್ನಲ್ಲೂ ಅಷ್ಟೇ ಟಾಟಾ ಸನ್ಸು ಒಂದು ಸೇಲ್ಸ್ ಆಗಿದ್ದು, ಆಮೇಲೆ ಟಾಸಾ ಟಾಟಾ ಸನ್ಸ್ I P ಒಗೆ ಹೋಗಲ್ಲ ಅಂದಿದ್ದು, ಟಾಟಾ ಸನ್ಸು ಟಿ ಸಿ ಎಸ್ ಶೇರ್ಸ್ಗಳನ್ನ ಹೆಚ್ಚು ಕಡಿಮೆ ಇದ್ರ ಬಗ್ಗೆ ಮಾತಾಡಿದ್ವಿ ನಿನ್ನೆ, ಅದು ನಿನ್ನೆ ಮೊನ್ನೆ ಶೇರ್ಸ್ನ ಸೇಲ್ ಮಾಡಿದೆ ಅಂತ. ಹಾಗಾಗಿ ಒಂದು ಐ ಟಿ ಕಂಪ್ನಿ ಮೇಲೆ ನಮ್ಮ ಭಾರತ ದೇಶದ ಐ ಟಿ ಕಂಪ್ನಿಗಳ ಶೇರ್ಸ್ ಮೇಲೆ ತುಂಬ ಪ್ರಭಾವ ಬಿದ್ದಿದೆ. ಹಾಗೆ ಇನ್ನೊಂದು ಹೇಳೋದಾದರೆ ಜೆನ್ಸಾಲ್ ಅಂತ ಇದೆ, ಜೆನ್ಸಾಲ್ ಇಂಜಿನಿಯರಿಂಗ್ ಲಿಮಿಟೆಡ್. ಇದು ಇವತ್ತು ನೋಡೋದಾದರೆ ಕ್ಲೋಸ್ ಆಗ್ಬೇಕಾದ್ರೆ ಸುಮಾರು ಪ್ರತಿಯೊಂದು ಶೇರ್ ಒಂಬೈನೂರ ಇಪ್ಪತ್ತ್ಮೂರು ರೂಪಾಯಿ ಐವತ್ತು ಪೈಸೆ ಕ್ಲೋಸ್ ಆಯಿತು. ಈ ಜೆನ್ಸಾಲ್ ಇಂಜಿನಿಯರಿಂಗ್ಗೆ ಸುಮಾರು ಐನೂರ ಇಪ್ಪತ್ತು ಕೋಟಿ ಒಂದು ಸೋಲಾರ್ ಪ್ರಾಜೆಕ್ಟ್ ಸಿಕ್ಕಿದೆ ಮಹಾರಾಷ್ಟ್ರದಲ್ಲಿ. ಇದು ನೋಡಬೇಕು ಈ ಶೇರ್ಸ್ ಏನಾಗುತ್ತೆ. ಈ ಥರ ಪ್ರಾಜೆಕ್ಟ್ಗಳು ಬಂದಾಗ ಕಂಪ್ನಿಗೆ ಒಂದು ದುಡ್ಡು ಬಂದಾಗ ಆ ಶೇರ್ಸ್ಗಳಲ್ಲಿ ಸ್ವಲ್ಪ ಏರಿಕೆ ಆಗೋ ಚಾನ್ಸಸ್ ಇರುತ್ತೆ, ಆಗಲೇಬೇಕಂತೇನಿಲ್ಲ, ಚಾನ್ಸಸ್ ಇರುತ್ತೆ. ಹಾಗೆ ಇದು ಒಂದು ಸುದ್ದಿ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.